ಯಾಕಂದ್ರೆ ಅವೆಲ್ಲ ಪವಾಡಗಳು ಸುಳ್ಳದವ, ಅದರಲ್ಲಿ ಏನೂ ಇಲ್ಲ. ಎಲ್ಲ ಕೈ ಎಲ್ಲ ತಾವು ತಾವು ಯಾರ್ಯಾರು ಬೇಕು ಅದನ್ನು ಸೇರ್ಸ್ಕೊಂಡು ಬಂದ್ರೆ ಇಪ್ಪತ್ತು ಪವಾಡಗಳನ್ನ ಹೇಳಿದೆ. ನನಗೆ ಸ್ವತಂತ್ರವಾಗಿ ಬಿಡ್ರಿ, ನಾನು ಬರಿತೀನಿ, ಇಲ್ಲ ಅಂದ್ರೆ ನಾನು ಬರೆಯೋಕ್ಕಾಗಲ್ಲ. ಇಲ್ಲಾಂದ್ರೆ ಅವ್ರಂದ್ರು ಇಲ್ಲ, ನೀವು ಹೆಂಗೆ ಸಂಶೋಧನೆ ಮಾಡ್ತೀರಿ, ನಿಮ್ಮ ಸಂಶೋಧನೆ ಒಳಗೆ ಏನು ಕಂಡು ಬರ್ತದೋ ಅದನ್ನು ಬರೀರಿ ಅಂತ ಹೇಳಿದ್ಮೇಲೆ ನಾನಿದು ಸಂಶೋಧನೆಗೆ ಕೈ ಹಾಕಿದೆ. ಒಂದು ನೂರ ನಲವತ್ತು ಆಕರ ಗ್ರಂಥಗಳನ್ನು ಮತ್ತು ಒಂದು ನೂರ ಇಪ್ಪತ್ತು ಶಾಸನಗಳನ್ನು ಬಳಸಿಕೊಂಡಿದ್ದೇನೆ ನಾನು. ನಾನು ಯಾವುದು ಯಾವುದು ಕತೆ ಹೇಳುವುದಿಲ್ಲ, ಕತೆ ಪುರಾಣ ಚರಿತ್ರೆ ನನ್ನ ಹತ್ರ ಯಾವುದೂ ಇರಲ್ಲ. ಬರ್ರೆ ಜನರಿಗೆ ನೋವು ಆಗು ಸಹಜ.
ಬಿಜ್ಜರಗಿ ಅವರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಕೃಷ್ಣಕೌರ ಕುಲಕರ್ಣಿ ಅವರಿಗೆ ಸನ್ಮಾನಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಚಂದ್ರಕಾಂತ್ ಬಿಜ್ಜರಗಿಯವರು ದರ್ಗಾದ ಊರಿನವರು, ಇವರು ಸುಮಾರು ಇಪ್ಪತ್ನಾಲ್ಕು ಕೃತಿಗಳನ್ನು ಬರೆದು ಅದರಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕವಾದಂತಹ ಚಿಂತನೆಗಳನ್ನು ಮಾಡಿ ಹಲವಾರು ಜನಸಾಮಾನ್ಯರ ಮಟ್ಟದಲ್ಲಿ ಹೋಗಿ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಎಷ್ಟೋ ಜನರು ಕೂಡ ಆ ಒಂದು ತೊಂದರೆಯಿಂದ ಮುಕ್ತರಾಗಿದ್ದಾರೆ. ಇವರಿಗೂ ಕೂಡ ಸುಮಾರು ಹದಿನಾಲ್ಕು ಪ್ರಶಸ್ತಿಗಳು ದೊರೆತಿವೆ. ಮುಖ್ಯವಾಗಿ ಹೇಳಬೇಕಾದ
ನಮ್ಮ ಡಾಕ್ಟರ್ ಫ ಗು ಹಳಕಟ್ಟಿ ಸಂಶೋಧನಾ ಕೇಂದ್ರದಲ್ಲಿ ನನಗಿಂದು ಕನಕಶ್ರೀ ಪ್ರಶಸ್ತಿ ಪಡೆದ ನಿಮಿತ್ತ ಕನಕಶ್ರೀ ಪ್ರಶಸ್ತಿ ಪಡೆದ ನಿಮಿತ್ತವಾಗಿ ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ಇವತ್ತು ವಚನ ಪಿತಾಮಹ ಫ ಗು ಹಳಕಟ್ಟಿ ಕೇಂದ್ರದ ಜೊತೆಗೆ ನನಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಅನಿಮಾಮ ಸಂಬಂಧ ನಂದಿದೆ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನಾನು ಇಲ್ಲಿ ಹಾಜರಿರ್ತಿದ್ದೆ. ಆದರೆ ಇನ್ನೊಂದು ಮೂರು ವರ್ಷಗಳ ಹಿಂದೆ ನಾನು ಇಡೀ ಭಾರತ ದೇಶದಲ್ಲಿ Halumata dharma ಗ್ರಂಥವನ್ನು ನಾನು ಬರೆದ ಮೇಲೆ ನಾನು ಧಾರ್ಮಿಕ ರಂಗದಲ್ಲಿ ಗುರುತಿಸಿಕೊಂಡಿದ್ದರಿಂದ ಕರ್ನಾಟಕ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಪ್ರದೇಶಗಳಲ್ಲಿ ನಾನು ಅಡ್ಡಾಡೋದರಿಂದ ಮಧ್ಯದಲ್ಲಿ ನನಗೆ ಎರಡು ಮೂರು ವರ್ಷ ನನಗೆ ಇಲ್ಲಿ ಬರುವಂಥ ಅವಕಾಶನೇ ನನಗೆ ಸಿಗಲಿಲ್ಲ. ಕಾರಣ, ಒಬ್ಬ ನಾನು Dharma granth ಕರ್ತನಾಗಿದ್ದರಿಂದ ನಾನು ಸಾಮಾನ್ಯವಾಗಿ ಬಂದು ಕೂಡಲಿಕ್ಕೆ ಅವಕಾಶನೇ ಇರ್ತಿರಲಿಲ್ಲ. ಯಾಕಂದರೆ ನಾವು ಧಾರ್ಮಿಕ ರಂಗದಲ್ಲಿ ಬಂದ ಮೇಲೆ ನಾವು ಸಾಮಾನ್ಯ ಇದರಲ್ಲಿ ನಾನು ಪ್ರೇಕ್ಷಕನಾಗಿ ಕೂಡ್ಕೊಳ್ಳೋದು ಸರಿಯಲ್ಲ ಅಂತ ತಿಳ್ಕೊಂಡು ನಾನು ಬಿಟ್ಟಿದ್ದು. ನನಗೆ ಸ್ವಲ್ಪ ಬೇಜಾರು. ಯಾಕಂದರೆ ಮದ್ಭಾವಿಯರಾಗಲಿ, ನಮ್ಮ ಕೊಪ್ಪ ಅವರಾಗಲಿ, ಕೃಷ್ಣ ಕೋಲಾರವರಾಗಲಿ, ನಾವೆಲ್ಲ ಹಮೇಶ ಹತ್ತು ಒಂದು ಹತ್ತು ದಿವಸ ಹದಿನೈದು ದಿವಸಗಳು ಕೂತ್ಕೊಂಡು ಅನೇಕ ನಮ್ಮ ಎದುರಿಗೆ ಕೂತಂಥ ಬಿರಾದರ್ ಸರ್ ಆಗಲಿ, ಭಾಳಷ್ಟು ಜನ ಈ ಎಲ್ಲರಿಗೆ ಹೇಳಲಿಕ್ಕೆ ನನಗೆ ಇದು ಇಲ್ಲ, ಎಲ್ಲರ ಜೊತೆಗೆ ನಾನು ಭಾಳಷ್ಟು ಚರ್ಚೆ ಮಾಡ್ಕೊಂಡು ಕೂಡ. ಯಾಕಂದರೆ ನಾನು ನಾನು ಹೈಸ್ಕೂಲ್ನಲ್ಲೇ ಒಬ್ಬ ಸಂಶೋಧಕ ಸಂಶೋಧನಾ ವಿದ್ಯಾರ್ಥಿ. ನಾನು ನನ್ನ ಪ್ರೈಮರಿ ಸ್ಕೂಲ್ನಲ್ಲಿ ಎಂಟು ಒಂಬತ್ತು ಹತ್ತು ಈ ತರಗತಿಯಲ್ಲಿ ಒಂದು ಆಪ್ಷನಲ್ ಸಬ್ಜೆಕ್ಟ್ ಸಂಸ್ಕೃತ ಇತ್ತು. ನಾನು ಸಂಸ್ಕೃತ ತಗೊಂಡಿದ್ದೆ ನಾನು. ಹೀಗಾಗಿ ನನ್ನ ಸಂಸ್ಕೃತ ಅಭ್ಯಾಸ ಮಾಡ್ತಾ ಮಾಡ್ತಾ ನಾನು ಹೆಚ್ಚಿನ ಒಲವು, ನನಗೆ ಪೂರ್ತಿ ಸಂಸ್ಕೃತ ಬರ್ತಿರ್ಲಿಲ್ಲ, ಅಷ್ಟೊಂದು ಪ್ರಾವೀಣ್ಯತೆ ಅದರಲ್ಲಿ ಇರಲಿಲ್ಲ. ಆದರೂ ಕೂಡ ಅನುವಾದಗಳ ಪುಸ್ತಕಗಳನ್ನು ನಾನು ಓದ್ತಾ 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 ನಾನು ವೇದಗಳನ್ನು, ಉಪನಿಷತ್ತುಗಳನ್ನು, ಅನೇಕ ಪ್ರ ಪ್ರಾಚೀನವಾದಂಥ ಈ ಅದನ್ನು ಓದು ಹೊತ್ತೊಳಗೆ ನನಗೆಲ್ಲೋ ಒಂದೊಂದು ಕಡೆ ಒಂದು ಕಡೆ ಇದು ಎಲ್ಲ ತಪ್ಪದಲ್ಲ ತಪ್ಪದಲ್ಲ ಅನ್ನುವಂಥ ಆವಾಗಿನ ಕಾಲದಲ್ಲಿ ನನಗೆ ಅನಿಸ್ತಿತ್ತು. ನಮ್ಮ ಗುರುಗಳ ಹತ್ರ ನಾನು ಚರ್ಚೆ ಮಾಡ್ತಿದ್ದೆ. ನಾನು ನೋಡ್ರಿ, ಉಪನಿಷತ್ತಿನಲ್ಲಿ ಹೀಗೆ ತಪ್ಪದೆ, ಮಹಾಭಾರತದಲ್ಲಿ ಈ ತಪ್ಪದೆ, ಹೀಗೆ ಇದು ನನ್ನ ಈ ಓದನ್ನು ನಾನು ಬಳಸಿದ್ದು. ನಾನು ಹೆಚ್ಚಾಗಿ ನಾನು ಪಠ್ಯ ಪುಸ್ತಕವನ್ನು ನಾನು ಭಾಳ ಹೆಚ್ಚಾಗಿ ಓದಲಿಲ್ಲ. ನಾನು ಹೆಚ್ಚಾಗಿ ಗ್ರಂಥಾಲಯ ಹುಳ ಆಗಿದ್ದೆ. ನನಗೆಲ್ಲರೂ ಯಾರ ಕೇಳಿದ್ರು ಎಲ್ಲಿಪ್ಪ ಅಂತಂದ್ರೆ ಬಿಜ್ಜರಗಿ ಅಂತ ಯಾರು ಕೇಳ್ತಾರೆ ನೋಡಪ್ಪ, ಗ್ರಂಥಾಲಯ ಹುಳ ಹುಳ ಎಲ್ಲಿ ಅದ ನೋಡೋದು ಕೇಳ್ತಿದ್ರು. ಯಾಕಂದ್ರೆ ಗ್ರಂಥಾಲಯ ಹುಬ್ಬಳ್ಳಿ ಒಳಗಿನ ಗ್ರಂಥಾಲಯ ಬಂದ್ ಮಾಡಬೇಕಾದ್ರೆ ನಾನು ನನ್ನ ಚೆಕ್ ಎಲ್ಲ ಮೂಲೆಯೊಳಗೆ ನೋಡಿಕೊಂಡು ಅವಾಗೆಲ್ಲ ನನ್ನ ಹಾಕ್ಬಾರ್ದು. ಆ ರೀತಿ ನಾನು ಅಧ್ಯಯನ ಮಾಡಿಕೊಂಡೆ. ನಾನು ಟೆಲಿಕಮ್ಯುನಿಕೇಷನ್ ಇಂಜಿನಿಯರಲ್ಲಿ ಕೂಡ ನಾನು ಹೋದೆ. ನಾನು ನೌಕರಿಯನ್ನು ಮಾಡಿದೆ, ಬಿಟ್ಟೆ. ಮತ್ತೆ ಎರಡು ಮೂರು ವರ್ಷ ನನಗೊಂದು ಸ್ವತಂತ್ರತೆ ಬೇಕು. ನಾನು ಸ್ವತಂತ್ರವಾದಂಥ ವಿದ್ಯೆ ಒಂದು ವಿದ್ಯಾರ್ಥಿ. ಅನೇಕರು ನಾನು ಗೈಡ್ ಕೊಡ್ತೇವೆ, ನೀವು ಪಿ ಎಚ್ ಡಿ ಮಾಡ್ಬೋದು, ನನಗೆ ಆಗೋದಲ್ಲ ಅಂತ ಹೇಳಿದೆ. ಗೈಡ್ ಕೊಟ್ಟವರು ಎಲ್ಲರೂ ಸಂಪೂರ್ಣವಾಗಿ ಸತ್ಯವನ್ನು ಹೇಳ್ತಾ ಇದ್ದರೆ ನಾನು ಒಪ್ಕೋತೇನೆ. ಯಾಕೆ ಮೇಲ್ಮೇಲಿಂದ ಅಷ್ಟೇ ಹೇಳ್ತೇನೆ, ಆಳವಾಗಿ ಹೋಗೋದೇ ಇಲ್ಲ. ಎಂ ಎಂ ಕಲಬುರ್ಗಿಯವರು ಒಂದ್ಸಲ ಅಂತಿದ್ರು. ಯಾಕೆ ಎಂ ಎಂ ಕಲಬುರ್ಗಿಯವರು ನಾವು ತಿಂಗಳಿಗೊಮ್ಮೆಲ್ಲ ಕೂಡ್ತಿದ್ದೆ, ಯಾಕೆ ನನ್ನ ಮಗಳನ್ನು ಹುಬ್ಬಳ್ಳಿಗೆ ಕೊಟ್ಟು ಕೊಟ್ಟದ್ರಿಂದ ನಾನು ಹೋಗ್ತಾ ಇದ್ದೆ. ಎಂ ಎಂ ಕಲಬುರ್ಗಿ ಅಂತೂ ಏನಯ್ಯ ನೀನು ಒಂದು ಯೂನಿವರ್ಸಿಟಿ ಹೋಗ್ಲಾರ್ದ ಮತ್ತೆ ಇಷ್ಟು ಜೋರಾಗಿ ಬರೀತೀಯಲ್ಲ ನೀನು, ಆಮೇಲೆ ನೀನು ಯಾವನೂ ಒಬ್ಬನು ಕ್ವಶನ್ ಮಾಡಲ್ಲ ಕರ್ನಾಟಕದಲ್ಲಿ. ನಾನು ಹೌದ್ರಿ ಅಂತ ಹೇಳಿದೆ. ಓದ್ಬೇಕ್ರಿ, ಆಕಾರ ಆಕಾರಗಳನ್ನು ಹುಡುಕಬೇಕ್ರಿ, ಶಾಸನಗಳನ್ನು ಹುಡುಕಬೇಕ್ರಿ. ನಾವು ಸುಮ್ ಸುಮ್ಮನೆ ಮೇಲ್ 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 ಮೇಲೆ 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 ಅಡ್ಡಾಡೋದ್ರಿಂದ ಅದು ಸಂಶೋಧನೆ ಆಗೋದಿಲ್ಲ. ಅದಕ್ಕೆ ನಾನು ಇವತ್ತು ಏನು ಇಪ್ಪತ್ನಾಲ್ಕು ಗ್ರಂಥಗಳನ್ನು ಇವತ್ತು ನಾನು ಬರೆದು ಕೂಡ ಈವರೆಗೆ ಯಾರೇ ಒಬ್ಬರು ನೋಟಿಸ್ ನಾನು ಕೊಟ್ಟಿಲ್ಲ. ಇದು ನನ್ನ ಹಿರಿಮೆ. ಯಾಕೆಂತಂದ್ರೆ ನಿಮ್ಗೆ ಕೊಡ್ಲಿಕ್ಕಾಗಲ್ಲ, ನಿಮ್ಮಲ್ಲಿ ಇಲ್ಲೇ ಇಲ್ಲ, ಆ ಸಾಕ್ಷ್ಯನೇ ನಿಮ್ಮಲ್ಲಿ ಇಲ್ಲ. ಹೀಗಾಗಿ ನಾನು ಈ ಸಂಶೋಧನಾ ರಂಗದಲ್ಲಿ ಬೆಳೆದೆ. ಎಂ ಎಂ ಕಲಬುರಗಿಯವರು, ಎಂ ಚಿದಾನಂದ ಮೂರ್ತಿಯವರು, ನಾನು ಬಹಳಷ್ಟು ಚರ್ಚೆ ಮಾಡಿದೆ. ಎಂ ಚಿದಾನಂದ ಮೂರ್ತಿ ಜಗಳ ಬಿಡ್ತಿದ್ದೆ ನಾನು ಹೆಚ್ಚು ಮೈಸೂರು ಗೀಸೂರಿಗೆ ಹೋದಾಗ. ನನ್ನೊಂದು ಸತ್ಯದ ಹುಡುಕು ನಾನು. ನಾನು ಸುಮ್ಮನೆ ಏನೋ ಮೇಲ್ಮೇಲಿಂದ ನಾನು ಎಂದು ಮಾಡಲ್ಲ. ಆದ್ರೆ ನಾನು ಸತ್ಯ ಹೇಳುವುದಾಗ ಕೆಲವು ಮಂದಿಗೆ ಬಹಳಷ್ಟು ನೋವಾಗ್ಬೋದು. ಸತ್ಯ ಯಾವಾಗಾದರೂ ಕಹಿಯಾಗಿರ್ತದಂತೆ. ಆ ರೀತಿಯಿಂದ ನಾನು ಬೆಳೆದುವಂಥ ವಿಷ ಮನುಷ್ಯ ನಾನು. ನನಗೆ ಅನೇಕ ನನ್ನ ಅನೇಕ ಗ್ರಂಥಗಳಲ್ಲಿ ನಮ್ಮ ನಮ್ಮ ಮದಭಾವಿಯವರಾಗಲಿ, ಹೆಚ್ಚಾಗಿ ನಮ್ಮ ಕೃಷ್ಣ ಕೋಲಾರ ಅವರಾಗಲಿ, ಆಮೇಲೆ ನಮ್ಮ ಕೊಪ್ಪ ಅವರು ಈ ವರ್ಷ ನನಗೆ ಕನಕಶ್ರೀ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಿದರು.
ಟೈಮ್ ಭಾಳ ಟೈಮ್ ಭಾಳ ಇದೆ. ಗುರುಗಳ ಆಶೀರ್ವಚನ ಕೇಳೋಣ.
ನಂದು ಒಂದು ಸ್ವಲ್ಪ ಇರ್ಬೇಕಲ್ಲ ಆಶೀರ್ವಚನ, ಯಾಕೋ ಹ್ಮ್ ಹಾಗೆ ನಾನು ಯಾವಾಗಲೂ ನಾನು ನಾನು ಯಾಕೆ ಈ ಕನಕಶ್ರೀ ಕನಕದ ಬಗ್ಗೆ ಯಾಕೆ ಬರೀಬೇಕು ಅನ್ನೋದ್ರ ಬಗ್ಗೆ ಒಂದು ಮಾತು ಹೇಳಿ ನನ್ನ ಮುಂದಿನ ಹೇಳ್ತೀನಿ. ಯಾಕೆ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಭೆಯಲ್ಲಿ ನಾನು ವೇದಿಕೆಯಲ್ಲಿದ್ದೆ. ಉಡುಪಿ ಕೃಷ್ಣನ ಬಗ್ಗೆ ಮತ್ತು ಕನಕನ ಬಗ್ಗೆ ಏನೇನೋ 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 ಜನರು ಮಾತಾಡ್ತಾ ಇದ್ರು. ನಾನು ಹೇಳಿದೆ, ಏನ್ರಿ ಇವರೆಲ್ಲ ಏನ್ ಮಾತಾಡ್ತಾರ, ಏನ್ ಇವರು ಸ ಇವರು ಕತೆಗಳನ್ನ ಹೇಳ್ತಾರ, ಎಲ್ಲ ಸುಳ್ಳು ಕತೆಗಳನ್ನ ಹೇಳ್ಕೊಂಡ್ರೆ ಇದು ಹೆಂಗ್ರಿ ಅಂತ. ಆವಾಗ ನಮ್ಮ ಇವರು ನಿರಂಜನಾನಂದ ಸ್ವಾಮಿಗಳು ಒಂದ್ಸಲ ಹೇಳಿ, ಸರ್ ನೀವು ಕನಕನ ಬಗ್ಗೆ ಬರಲೇಬೇಕು ಅಂತ. ನಾನು ಕ ಸ್ಪಷ್ಟ ಹೇಳಿದೆ ಅವರಿಗೆ, ಸರ್ ನೀವು ಇವತ್ತಿನ ಕತೆಗಳನ್ನ ಇಟ್ಟುಕೊಂಡು ಕನಕನ ಬಗ್ಗೆ ಹೇಳಿದ್ರೆ ನಾನು ಬರೆಯುವುದಿಲ್ಲ, ಯಾಕಂದ್ರೆ ಅವೆಲ್ಲ ಪವಾಡಗಳು ಸುಳ್ಳದವ, ಅದರಲ್ಲಿ ಏನೂ ಇಲ್ಲ, ಎಲ್ಲ ಕೈ ಎಲ್ಲ ತಾವು ತಾವು ಯಾರ್ಯಾರು ಬೇಕು ಅದನ್ನು ಸೇರಿಸ್ಕೊಂಡು ಬಂದ್ರೆ ಇಪ್ಪತ್ತು ಪವಾಡಗಳನ್ನ ಹೇಳಿದೆ, ನನಗೆ ಸ್ವತಂತ್ರವಾಗಿ ಬಿಡ್ರಿ, ನಾನು ಬರಿತೀನಿ, ಇಲ್ಲ ಅಂದ್ರೆ ನಾನು ಬರೆಯೋಕ್ಕಾಗಲ್ಲ. ಇಲ್ಲಾಂದ್ರೆ ಅವ್ರಂದ್ರು, ಇಲ್ಲ ನೀವು ಹೆಂಗೆ ಸಂಶೋಧನೆ ಮಾಡ್ತೀರಿ, ನಿಮ್ಮ ಸಂಶೋಧನೆ ಒಳಗೆ ಏನು ಕಂಡು ಬರ್ತದೋ ಅದನ್ನು ಬರೀರಿ ಅಂತ ಹೇಳಿದ್ಮೇಲೆ ನಾನಿದು ಸಂಶೋಧನೆಗೆ ಕೈ ಹಾಕಿದೆ. ಒಂದು ನೂರ ನಲವತ್ತು ಆಕರ ಗ್ರಂಥಗಳನ್ನು ಮತ್ತು ಒಂದು ನೂರ ಇಪ್ಪತ್ತು ಶಾಸನಗಳನ್ನು ಬಳಸಿಕೊಂಡಿದ್ದೇನೆ ನಾನು. ನಾನು ಯಾವುದು ಯಾವುದು ಕತೆ ಹೇಳುವುದಿಲ್ಲ, ಕತೆ ಪುರಾಣ ಚರಿತ್ರೆ ನನ್ನ ಹತ್ರ ಯಾವುದೂ ಇರಲ್ಲ. ಬರ್ರೆ ಜನರಿಗೆ ನೋವು ಆಗು ಸಹಜ. ನಾನು ಹೇಳಿದ್ದು ಇವತ್ತಿನ ಆಧುನಿಕ ಯುಗದಲ್ಲಿ ಕನಕದಾಸರಿಗೆ ಒಳಗೆ ಪ್ರವೇಶ ಕೊಡಲಿಲ್ಲ. ಅದಕ್ಕೆ ಕನಕದಾಸರು ಕೃಷ್ಣನ ಮಂದಿರದ ಹಿಂದೆ ನಿಂತು ಭಕ್ತಿಗೀತೆಗಳನ್ನು ಹಾಡಿ ಕೃಷ್ಣನನ್ನು ಒಲಿಸಿಕೊಂಡಾಗ ಕೃಷ್ಣ ಒಡೆದು ಬಾಗಿಲು ಗೋಡೆ ಒಡೆದು ಕಿಂಡಿ ಮಾಡಿ ಕಿಂಡಿಯಿಂದ ದರ್ಶನ ಕೊಟ್ಟ ಅನ್ನುವಂಥದ್ದು ಒಂದು ಪವಾಡ ಈ ದೇಶದಲ್ಲಿ ಸಾಧ್ಯದ ಏನ್ರಿ? ನಾವೆಲ್ಲ ವಿದ್ಯಾವಂತರು, ತಳ್ಕೊಡ್ರಿ, ನಾವು ಶಾಲೆಗೆ ಹೋಗ್ತೇವೋ, ಕಾಲೇಜ್ ಹೋಗ್ತೇವೋ, ಪಿ ಎಚ್ ಡಿ ಮಾಡ್ತೇವೋ, ಅಂಥದ್ದೆಲ್ಲ ಒಪ್ಕೊಂತೀರೇನ್ರಿ ನೀವು? ನಾನು ಹೇಳಿದ್ರೆ ಸಾಧ್ಯನೇ ಇಲ್ಲ. ನಾನು ಅದರ ಮೇಲೆ ಸಂಶೋಧನೆ ಮಾಡಿದೆ. ನಾನು ವಾಸ್ತವ ಸ್ಥಿತಿ ಏನಿತ್ತು ಅಂತಂದ್ರೆ, ಆ ಕನಕನ ಮಂದಿರ ಕಟ್ಟಿಸಿದವರು ದನಗಾರ ಕುರುಬರು, ಯಾವ ಬ್ರಾಹ್ಮಣರು ಅಲ್ಲ.
ಇದು ನನ್ನ ಮೊಟ್ಟ ಮೊದಲನೇ ಇರುವುದು. ಇದು ಜನರಿಗೆ ಬಹಳಷ್ಟು ನೋವಾಗ್ಬಿಡ್ತು. ಅಲ್ಲಿ ನಮ್ಮ ಜನರಿಗೂ ನೋವಾಯ್ತು. ಏನ್ರಿ ನಾವೆಲ್ಲ ಹೇಳ್ಕೊತ ಅಡ್ಡಾಡ್ತೇವ, ಕನಕ ಹಿಂಗ್ ತಿರುದು ಬಿಟ್ಟ ಏನ್ ಯಾಕೆ ತಿರಿತಾರೆ? ಪವಾಡಗಳು ಈ ಕಡೆಗೆ ಯಾವ ಕಾಲಕ್ಕೂ ಆಗ್ಲಿಕ್ಕೆ ಸಾಧ್ಯನಿಲ್ಲ. ಯಾವನೇ ಪವಾಡದ ಮಾತಾಡ್ತಾನ ಅಂದ್ರೆ ಸುಳ್ಳು ಹೇಳ್ತಾನೆ. ಜಗತ್ತಿನಲ್ಲಿ ಯಾವುದೂ ಪವಾಡಗಳಾಗುವುದಿಲ್ಲ, ಎಲ್ಲವೂ ಮಾನವ ನಿರ್ಮಿತ. ನಾವೇ ಮಾಡಿರ್ತೀವಿ ಅದನ್ನು. ಆಗ ಅದನ್ನು ಇಟ್ಕೊಂಡು ನಾನು ಹೇಳಿದೆ. ಅಲ್ಲಿ ಮೂರು ದಿವಸ ನಾನು ಉಡುಪಿ ಶ್ರೀಕೃಷ್ಣನ ಮಂದಿರದಲ್ಲಿ ನಾನು ಅಧ್ಯಯನ ಮಾಡಿದೆ. ನಾನು ಬಟ್ಟೆ ಗಿಟ್ಟೆ ಎಲ್ಲ ಬಿಚ್ಚಿಕೊಂಡು, ಒಂದು ಲುಂಗಿ ಉಟ್ಕೊಂಡು, ಒಂದು ಡೂಪ್ಲಿಕೇಟ್ ಜನವಾರ ಹಾಕೊಂಡು, ಅಲ್ಲ ಇಲ್ಲ ಒಳಗೆ ಬಿಡೋದಿಲ್ಲ ಸರ್. ಉಡುಪಿ ಕೃಷ್ಣನ ಇವತ್ತಿನ ಮೂರ್ತಿಯನ್ನ ನಾನು ಫೋಟೋಗ್ರಫಿ ಮಾಡಬೇಕಾದ್ರೆ ಅಲ್ಲಿಯ ಕೆಲಸ ಮಾಡೋರೆ ನಾನು ಎರಡು ಸಾವಿರ ರೂಪಾಯಿ ಲಂಚ ಕೊಟ್ಟೆ. ಆವಾಗ ನನಗೆ ಐದು ನಿಮಿಷ ಫೋಟೋ ತಗೊಳ್ಳಿ ಕೊಡ್ರಿತ್ತು. ನನಗೆ ಐದು ನಿಮಿಷ ಫೋಟೋ ಕೊಟ್ಟರು. ಐದು ನಿಮಿಷದೊಳಗೆ ಹೋಗಿ ನಸುಕಿನಲ್ಲಿ ಐದು ಗಂಟೆಗೆ ಎಲ್ಲ ಫೋಟೋಗ್ರಫಿ ಮಾಡ್ಕೊಂಡೆ ಸರ್. ಇವತ್ತದು ಉಡುಪಿ ಕೃಷ್ಣನ ಮಂದಿರ, ಅದು ಕುರಿ ಕಾಯುವ ದನ ಕಾಯುವ ಕೃಷ್ಣನ ಮನ್ ಮೂರ್ತಿ ಇದೆ ವಿನಃ ಅದು ಕಡಗೋಲು ಕೃಷ್ಣ ಅಲ್ಲ. ಅದನ್ನು ಇರ್ಲಿ, ಸಂಶೋಧನೆ ಅಂದರೆ ಹಿಂಗಿರತ್ತೆ. ವಾಸ್ತವ ಸಂಶೋಧನೆ ಸಲುವಾಗಿ ನನಗೆ ತಡ ಮಾಡಿ ಮಾಡಿದ್ದಾರೆ. ಕಡಿಗೂ ಏನೋ ಮಾಡಿಕೊಂಡು ಎಲ್ಲೋ ಇದು ಮಾಡಿಕೊಂಡು ಎಲ್ಲರ ಒತ್ತಾಯದಿಂದ ನಾನು ಕೊನೆ ಕೊಟ್ಟಿದ್ದಾರೆ ಇವತ್ತ. ಹಾ, ಅದು ನನ್ನ ಸಂತೋಷ. ಆ ಇದಕ್ಕಾಗಿ ಇವತ್ತ ಕೃಷ್ಣ ಕೋಲಾರವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮಧುಭಾವಿಯವರು ಈ ಎಲ್ಲ ಜನರ ಒಂದು ಆಶೀರ್ವಾದ ಅಥವಾ ಅವರೊಂದು ಕಟ್ಟಡೆಯಿಂದ ನನಗೆ ಇವತ್ತಿಲ್ಲಿ ಸನ್ಮಾನ ಮಾಡಿದಿರಿ. ಅದಕ್ಕೆ ನಾನು ನಾನು ತುಂಬ ಅವರಿಗೆಲ್ಲರಿಗೂ ಅದ್ಭುತವಾಗಿ ವಂದನೆಗಳನ್ನು ನಾನು ಅರ್ಪಿಸ್ತೇನೆ. ವಾಸ್ತವದಲ್ಲಿ ಸಂಶೋಧನೆ ಅನ್ನೋದು ಏನು ಅನ್ನೋದನ್ನು ನಾವು ಮೊದಲು ಕಲಿಬೇಕು ಅನ್ನೋದೊಂದು ಮಾತು ನಾನು ಅಷ್ಟೇ. ಮತ್ತೆ ನಾನು ಇನ್ನೊಂದು ಹೇಳಿದೆ, ಇವರು ನಮ್ಮ ಕೃಷ್ಣ ಕೋಲಾರ್ ಅವರು ಹೇಳಿದ್ರಲ್ಲ, ಅದರಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಆಧಾರಗಳನ್ನ ಕೃಷ್ಣ ಕೋಲಾರ್ ಅವರು ಕೊಟ್ಟಿದ್ದಾರೆ ನನಗೆ. ನನಗೆ ಬಹಳ ಸಂತೋಷ ಬಹಳ. ಯಾಕಂದ್ರೆ ಅವರಿಗೆಲ್ಲವನ್ನು ಬಹಳಷ್ಟು ನನಗೆ ನನಗೆ ಸಹಾಯ ಮಾಡಿದರು ಆ ಬರೀಲಿಕ್ಕೆ. ಅವ್ರಿಗಂತೂ ನಾನು ನಾವು ನಾವು ಬಹಳ ಗಳಶ ಕಂಠಶ. ಈಗ ಒಂದು ಮೂರು ವರ್ಷದಿಂದ ನಾನು ಹೊರಗಡೆ ಅಡ್ಡಾಡ್ಲಿಕ್ಕತ್ತೀನಿ ಆಗೀನಿ. ಅದಕ್ಕೆ ತಮಗ ನೀನೊಂದು ಸಣ್ಣ ಒಂದು ಸನ್ಮಾನ ಮಾಡಿದ್ದಕ್ಕಾಗಿ ನಾನು ಎಲ್ಲರಿಗೂ ಇನ್ನೊಂದು ಸಲ ಧನ್ಯವಾದಗಳಲ್ಲಿ. ಇಲ್ಲಿದ್ದವ್ರಿಗೆಲ್ಲರೂ ನಾನು ಸುಮಾರು ಎರಡು ಮೂರು ವರ್ಷದಿಂದ ಮುಖಾನ ತೋರಿಸಿಲ್ಲ, ದಯಮಾಡಿ ಕ್ಷಮಿಸಬೇಕು. ಎಲ್ಲರಿಗೆ ನಮಸ್ಕಾರಗಳು.